ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಸಂಚಿಕೆ 5, ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ವಿಜಯ ಯಾತ್ರೆ. ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಜೀವನದಲ್ಲಿ ಎರಡು ಪ್ರಮುಖ ವಿಜಯ ಯಾತ್ರೆಗಳು ನಡೆದಿವೆ. ಈ ಯಾತ್ರೆಗಳು ಧರ್ಮ ಪ್ರಚಾರ, ವೇದಾಧ್ಯಯನದ ಪ್ರೋತ್ಸಾಹ, ಭಕ್ತರ ಸಂಪರ್ಕ ಹಾಗೂ ಸಮಾಜದಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ನಡೆಸಲ್ಪಟ್ಟವು. ಮೊದಲ ವಿಜಯ ಯಾತ್ರೆಯು 1924ರಲ್ಲಿ ಪ್ರಾರಂಭಿಸಿ 1927ರಲ್ಲಿ ಪೂರ್ಣಗೊಳಿಸಿದರು. ಮೈಸೂರು ಮಹಾರಾಜರಿಂದ ಬಂದ ಆಹ್ವಾನವನ್ನು ಸ್ವೀಕರಿಸಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ದಕ್ಷಿಣ ಭಾರತದ ಮೊದಲ ವಿಜಯ ಯಾತ್ರೆಯನ್ನು ಕೈಗೊಂಡರು. 1924ರಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ತಮ್ಮ ಮಿತ ಶಿಷ್ಯರೊಡನೆ ಮಿತವಾದ ಬಿರುದು ಬಾವಲಿಗಳು ಹಾಗೂ ರಾಜ ಲಾಂಛನದೊಡನೆ ಸಂಪ್ರದಾಯಕ್ಕನುಗುಣವಾಗಿ ಶೃಂಗೇರಿಯಿಂದ ಹೊರಟು ಚಿಕ್ಕಮಗಳೂರು ಹಾಸನ ಮಾರ್ಗವಾಗಿ ಮೈಸೂರನ್ನು ತಲುಪಿದರು. ದಾರಿಯುದ್ದಕ್ಕೂ ಗುರುಗಳಿಗೆ ಸಂಭ್ರಮದ ಸ್ವಾಗತವು ದೊರಕಿತು. ಮೈಸೂರಿನಲ್ಲಿ ಶ್ರೀಮನ್ ಮಹಾರಾಜರು ಸಕಲ ಗೌರವಗಳೊಂದಿಗೆ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳನ್ನು ಸ್ವಾಗತಿಸಿದರು. ರಾಜರ ಭಕ್ತಿಯನ್ನು ಗುರುಗಳು ಬಹಳವಾಗಿ ಮೆಚ್ಚಿದರು. ರಾಜರು ಗುರುಗಳಿಂದ ಆಶೀರ್ವಾದವನ್ನು ಪಡೆದರು. ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರ ದಿವ್ಯ ಸ್ಮೃತಿ ಮಂದಿರದ ಆರಂಭೋತ್ಸವವು, ಶ್ರೀ ಗುರುವರ್ಯರ ಮೂರ್ತಿ ಸ್ಥಾಪನೆಯು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳವರ ಅಮೃತ ಹಸ್ತದಿಂದಲೇ ನೆರವೇರಿಸಲ್ಪಟ್ಟವು. ಈ ಮಂದಿರಕ್ಕೆ ಅಭಿನವ ಶಂಕರಾಲಯವೆಂದು ನಾಮಕರಣವಾಯಿತು. ಅಲ್ಲಿ ವೇದಾಂತ ಮೀಮಾಂಸಾ ಶಾಸ್ತ್ರಗಳ ಪ್ರವಚನಕ್ಕೆ ಏರ್ಪಾಡು ನಡೆಯಿತು. ಗುರುಗಳು ಮೈಸೂರಿನಿಂದ ವಿಜಯ ಯಾತ್ರೆಯನ್ನು ಮುಂದುವರೆಸಿ ನಂಜನಗೂಡು ಚಾಮರಾಜನಗರದ ಮಾರ್ಗವಾಗಿ ತಮಿಳುನಾಡಿನ ಸತ್ಯಮಂಗಲಕ್ಕೆ ಆಗಮಿಸಿದರು.
ಗುರುಗಳು ಸಾಧಾರಣವಾಗಿ ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಯಲ್ಲಿ ಉಪನ್ಯಾಸ ನೀಡುತ್ತಿದ್ದರು. ವಿದ್ವತ್ ಸಭೆ, ಅಧ್ಯಕ್ಷ ಭಾಷಣ ಮತ್ತು ಅನುಗ್ರಹ ಭಾಷಣಗಳು ಮಾತ್ರ ಸಂಸ್ಕೃತದಲ್ಲಿ ನಡೆಯುತ್ತಿದ್ದವು. ಆದರೆ ಸತ್ಯಮಂಗಲದಲ್ಲಿ ಗುರುಗಳು ನಿರರ್ಗಳವಾಗಿ ತಮಿಳಿನಲ್ಲಿ ಉಪನ್ಯಾಸವನ್ನು ಆರಂಭಿಸಿ ಭಕ್ತ ಜನರನ್ನು ತಮಿಳಿನಲ್ಲಿಯೇ ಅನುಗ್ರಹಿಸಿದರು. ಮುಂದೆ ರಾಮೇಶ್ವರ ಮಾರ್ಗವಾಗಿ ಮಧುರೈಗೆ ತಲುಪಿದರು. ಅಲ್ಲಿ ಮೀನಾಕ್ಷಿಯ ಸನ್ನಿಧಾನದಲ್ಲಿ ಪುಳಕಿತರಾದರು. ಮೀನಾಕ್ಷಿ ಸ್ತುತಿ ಮತ್ತು ಮೀನಾಕ್ಷಿ ಸ್ತೋತ್ರ ಎಂಬ ಎರಡು ಸ್ತೋತ್ರ ಕೃತಿಗಳನ್ನು ರಚಿಸಿದರು. ಸ್ವಾಮಿಗಳಿಗೆ ಸಂಗೀತವು ಆಧ್ಯಾತ್ಮ ಸಾಧನೆಗೆ ಅನುಕೂಲವೆಂಬ ಕಲ್ಪನೆ ಬಂದದ್ದು ಇಲ್ಲಿಯೇ ಎಂದು ತೋರುತ್ತದೆ. ಗುರುಗಳ ಒಂದು ವೈಶಿಷ್ಟ್ಯವೆಂದರೆ ಅವರ ರಚನೆಗಳು ಬಹುಮಟ್ಟಿಗೆ ಗಾಯನಕ್ಕೆ ಹೊಂದಿಕೊಳ್ಳುವಂತೆ ಇರುವುದು. ಹೀಗೆ ಮುಂದೆ ಹಲವೆಡೆ ಸಂಚರಿಸಿ ಶ್ರೀ ಆದಿಶಂಕರರ ಜನ್ಮಸ್ಥಳವಾದ ಕಾಲಟಿ ಕ್ಷೇತ್ರವನ್ನು ತಲುಪಿದರು. ಈ ಸ್ಥಳದಲ್ಲಿ ವೇದ ಪಾಠಶಾಲೆಯನ್ನು ಮತ್ತು ಅಗ್ರಹಾರವನ್ನು ನಿರ್ಮಿಸಿದರು. 1927ರ ಶಂಕರ ಜಯಂತಿ ಉತ್ಸವವನ್ನು ಮಹಾಸ್ವಾಮಿಗಳು ಕಾಲಟಿಯಲ್ಲೇ ನಡೆಸಿದರು. ತಮ್ಮ ಸಂಕಲ್ಪ ಪೂರ್ಣವಾದ ಬಳಿಕ ಮಹಾಸ್ವಾಮಿಗಳು ಕಾಲಟಿಯನ್ನು ಬಿಟ್ಟು ಕೊಯಮತ್ತೂರು ಮಾರ್ಗವಾಗಿ ಮತ್ತೆ ನಂಜನಗೂಡಿಗೆ ಬಂದು ಅಲ್ಲೊಂದು ಶಂಕರ ಮಠವನ್ನು ಸ್ಥಾಪಿಸಿ ಒಂದು ವೇದ ಪಾಠಶಾಲೆಯನ್ನು ಪ್ರಾರಂಭಿಸಿದರು. 1927ರ ಕಡೆಯ ತಿಂಗಳಲ್ಲಿ ಶೃಂಗೇರಿಗೆ ಹಿಂದಿರುಗಿದ ಮಹಾಸ್ವಾಮಿಗಳು ಮೊದಲ ವಿಜಯ ಯಾತ್ರೆಯನ್ನು ಯಶಸ್ವಿಯಾಗಿ ಪೂರೈಸಿದರು. 1938ರಲ್ಲಿ ಶಿಷ್ಯರ ವಿನಂತಿಯ ಮೇರೆಗೆ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಮತ್ತೊಮ್ಮೆ ವಿಜಯ ಯಾತ್ರೆಯನ್ನು ಕೈಗೊಂಡರು. ಈ ಬಾರಿ ಶೃಂಗೇರಿಯಿಂದ ಅವರು ಹೊರಟಾಗ ಮಠದ ವೈಭವವನ್ನು ಅವರೊಂದಿಗೆ ತೆಗೆದುಕೊಂಡು ಹೋಗಲು ನಿರಾಕರಿಸಿಬಿಟ್ಟರು. ತಮ್ಮ ಮಿತ ಶಿಷ್ಯರೊಂದಿಗೆ ಬೆಂಗಳೂರಿಗೆ ಬಂದು ಶಂಕರ ಮಠದಲ್ಲಿ 8 ತಿಂಗಳುಗಳ ಕಾಲ ತಂಗಿ ಭಕ್ತರಿಗೆ ಆಧ್ಯಾತ್ಮಿಕ ಪ್ರಭೆಯನ್ನು ಬೀರಿದರು. ಶಂಕರ ಮಠದಲ್ಲಿ ಶಾರದೆಗೆಂದು ಆಲಯವನ್ನು ಕಟ್ಟಿಸಿ ಅಲ್ಲಿ ಮೂರ್ತಿ ಪ್ರತಿಷ್ಠೆಯನ್ನು ಮತ್ತು ಕುಂಭಾಭಿಷೇಕವನ್ನೂ ನೆರವೇರಿಸಿದರು. ಮುಂದೆ ನಂಜನಗೂಡಿಗೆ ಹೋಗಿ ಕೆಲವು ದಿನಗಳು ತಂಗಿ ಕೊಯಮತ್ತೂರು ಮಾರ್ಗವಾಗಿ ನೇರ ಕಾಲಟಿಗೆ ಹೋದರು. ಅಲ್ಲಿ ಸುಮಾರು 10 ತಿಂಗಳುಗಳ ಕಾಲ ತಂಗಿದ್ದರು. ಆಗಲೇ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಆದಿಶಂಕರಾಚಾರ್ಯರ ವಿವೇಕ ಚೂಡಾಮಣಿಗೆ ಭಾಷ್ಯವನ್ನು ಬರೆದರು.
1940ರ ಸುಮಾರಿಗೆ ಶೃಂಗೇರಿಗೆ ಹಿಂದಿರುಗಿ ತಮ್ಮ ಎರಡನೆಯ ವಿಜಯ ಯಾತ್ರೆಯನ್ನೂ ಪೂರೈಸಿದರು. ಮಹಾಸ್ವಾಮಿಗಳು ವಿಜಯ ಯಾತ್ರೆಯಲ್ಲಿ ಆಧ್ಯಾತ್ಮ ಬೋಧನೆಗಳನ್ನು ಮಾಡುತ್ತಾ, ಅದು ಸರಳ ರೀತಿಯಲ್ಲಿ ಅರ್ಥವಾಗುವಂತೆ ಉಪದೇಶಿಸುತ್ತಾ, ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತಾ, ಕಳೆದುಕೊಳ್ಳುತ್ತಿದ್ದ ಧಾರ್ಮಿಕ ನಂಬಿಕೆಗಳನ್ನು ಭಕ್ತ ಜನರಿಗೆ ತುಂಬಿಕೊಡುತ್ತಿದ್ದರು. ಮುಂದಿನ ಭಾಗದಲ್ಲಿ ಮಹಾಸ್ವಾಮಿಗಳ ತತ್ವಶಾಸ್ತ್ರದ ಸಾರವನ್ನು ತಿಳಿಯೋಣ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ ಜೀವನ ಜಾತ್ರೆ. ಸರ್ವೇ ಜನ ಸುಖಿನೋ ಭವಂತು.